ಕಾರ್ಮಿಕ ಇಲಾಖೆಯ ಕೆಲವು ಅಧಿಕಾರಿಗಳು ಕಮಿಷನ್ ಆಸೆಗೆ ಕಂಡ ಕಂಡವರಿಗೆ ಲೇಬರ್ ಕಾರ್ಡ್ ಮಾಡಿಕೊಟ್ಟಿದ್ದು, ಇದರಿಂದ ಅರ್ಹ ಬಡ ಕಾರ್ಮಿಕರು ಸೌಲಭ್ಯ ವಂಚಿತರಾಗಲು ಕಾರಣವಾಗಿದೆ ಎಂದು ಶಾಸಕ ಯಾಸರ್ ಖಾನ್ ಪಠಾಣ್ ಹೇಳಿದರು.
ಈ ಅನಧಿಕೃತ ಜನರಿಂದ ಅಧಿಕೃತ ಜನರಿಗೆ ತೊಂದರೆ ಆಗ್ತಾ ಇದೆ. ಮಾನ್ಯ ಸಂತೋಷ್ ಲಾಡ್ ಸಾಹೇಬರಿಗೆ ನಾನು ಹಲವಾರು ಬಾರಿ ಇದ್ರ ಬಗ್ಗೆ ಚರ್ಚೆ ಮಾಡಿ, ಶಿಗ್ಗಾಂವ್ ತಾಲೂಕ್ನಾಗ 50,000 ಕಾರ್ಡ್ ಅದಾವ. 50,000ನಾಗ 40,000 ಮಂದಿ ಅವ್ರ ಕಾರ್ಮಿಕರೇ ಅಲ್ಲ. ಇದು ಹಿಂಗ್ಯಾಕ್ ಆಗ್ತಾ ಇದೆ ಅನ್ನೋದು ನೀವೆಲ್ಲ ಕುತ್ಕೊಂಡು ಚರ್ಚೆ ಮಾಡಿ. ಭ್ರಷ್ಟ ಅಧಿಕಾರಿಗಳು, ಏಜೆಂಟ್ ಅದಾರ. ಅದ್ರಾಗ ಮದುವೆ ಆಗಿ 4 ಮಕ್ಕಳಾಗಿರ್ತಾವು, ಕಾರ್ಡ್ ಮಾಡ್ಕೊಂಡು ಹೋಗಿ ಮದ್ವಿ ಗ್ರ್ಯಾಂಟ್ ತಕೊಂತಾರ. ನಿಜವಾದ ಕಾರ್ಮಿಕರ ಮಕ್ಕಳಿಗೆ ಸಿಗುತ್ತಿಲ್ಲ.
ಪಟ್ಟಣದ ಜೀತ ವಿಮುಕ್ತ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರು ಹಾಗೂ ಅಸಂಘಟಿತ ಕಾರ್ಮಿಕರ ಸಂಘದ ಕಾರ್ಯಾಲಯದಲ್ಲಿ ಕಾರ್ಮಿಕರು ಆಯೋಜಿಸಲಾಗಿದ್ದ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಶಿಗ್ಗಾವಿ ಕ್ಷೇತ್ರದಲ್ಲಿ 50,000 ಲೇಬರ್ ಕಾರ್ಡ್ ಮಾಡಿಕೊಡಲಾಗಿದ್ದು, ಅನರ್ಹರು ಕಾರ್ಮಿಕ ಕಾರ್ಡ್ಗಳನ್ನು ಪಡೆದು ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳುತ್ತಿದ್ದರೆ ಅಧಿಕಾರಿಗಳ ಗಮನಕ್ಕೆ ತರಬೇಕು. ಬಡ ಕಾರ್ಮಿಕರ ಹೆಸರಿನಲ್ಲಿ ಸೌಲಭ್ಯ ಪಡೆಯುವ ಅನುಕೂಲಸ್ಥರ ಪಟ್ಟಿಯಿಂದ ಹೊರಹಾಕುವ ಕಾರ್ಯಕ್ಕೆ ನಾನು ಸಿದ್ಧನಿದ್ದೇನೆ ಎಂದು ಭರವಸೆ ನೀಡಿದರು.
ಆದ್ರೆ ಹಾವೇರಿಯಾಗ 3 ಲಕ್ಷ ಕಾರ್ಡ್ ಆಗ್ಯಾವ. 3 ಲಕ್ಷ ಕಾರ್ಮಿಕರು ಹಾವೇರಿ ಜಿಲ್ಲೆಯಲ್ಲಿ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದು ಅಸಂಘಟಿತ ಕಾರ್ಮಿಕರದು, ಅದು ಒಂದು ಬೇರೆ ವಲಯ. ಹಂಗ ಕಾರ್ಮಿಕರು ಬಹಳ ಜನ ಇದಾರ. ಅದಕ್ಕೊಂದು ಚರ್ಚೆಯಾಗಿ ಈಗ ಒಂದ್ ಹಂತಕ್ಕೆ ಬರ್ತಾ ಇದೆ ಅದು. ಮತ್ತೆ ಎಲ್ಲ ಇಲ್ಲಿ ಆಫೀಸರ್ಸ್ಗಳು ಬಹಳ ಭ್ರಷ್ಟರದಾರ ಅಂದ್ರೆ ಅಷ್ಟು ಮಂದಿ ಸಸ್ಪೆಂಡ್ ಮಾಡ್ಯಾರ. ಸಸ್ಪೆಂಡ್ ಮಾಡಿ ಹೊಸ ಆಫೀಸರ್ಗಳನ್ನು ತಗೊಂತಾ ಇದಾರೆ. ತೆಗೆದುಕೊಂಡು ಮುಂದಿನ ದಿನಗಳಲ್ಲಿ ಇದನ್ನು ವ್ಯವಸ್ಥಿತವಾಗಿ ಮೀಟಿಂಗ್ ಮಾಡಿ ಬರೋಬ್ಬರಿ ಮಾಡುವಂತ ಕೆಲಸ ನಾವು ಪ್ರಾಮಾಣಿಕವಾಗಿ ಮಾಡ್ತೇವೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೂ ನಾನು ನಿಮಗೂ ಒಂದು ಮನವಿ ಮಾಡ್ಲಿಕ್ಕೆ ಬಯಸ್ತೇನೆ. ಯಾರ ಕಾರ್ಮಿಕರಲ್ಲ ಅವ್ರಿಗೆ ನೀವು ದಯವಿಟ್ಟು ಈ ಏಜೆಂಟ್ ಮಾಡೋರು ತಾವು ದಯವಿಟ್ಟು ಅದನ್ನ ಅವ್ರಿಗೇನು ವ್ಯವಸ್ಥೆ ಮಾಡಿಕೊಡ್ಬೇಡ್ರಿ. ಏನಾಗ್ತೈತಿ, ಅಲ್ಪ ಸ್ವಲ್ಪ ಕಮಿಷನ್ ಆಸೆಗಾಗಿ ಹಿಂಗ್ ಮಾಡೋದ್ರಿಂದ ನಿಜವಾದ ಕಾರ್ಮಿಕರಿಗೆ ತೊಂದರೆ ಆಗ್ತಾ ಇದೆ. ನಿಜವಾದ ಕಾರ್ಮಿಕರಿಗೆ ಅದನ್ನ ತೊಂದರೆ ಆಗ್ತಾ ಇದೆ. ಅದು ಅದು ನಾವು ಅನ್ಯಾಯ ಮಾಡ್ದಂಗ ಅವ್ರಿಗೆ. ಈಗ ಸರ್ಕಾರದ ವತಿಯಿಂದ ಸಾವಿರಾರು ಕೋಟಿ ರೂಪಾಯಿ ಇವತ್ತು ನಾವು ಕಾರ್ಮಿಕ ಇಲಾಖೆ ಕೊಡ್ತಾ ಇದ್ದೀವಿ.
ಬಳಿಕ ದಲಿತ ಮುಖಂಡ ಡಿಎಸ್ ಮಾಳಗಿ ಮಾತನಾಡಿ, ಜಗತ್ತಿಗೆ ಕೊರೋನಾ ಎಂಬ ಹೆಮ್ಮಾರಿ ಬಂದಾಗ ಕಾರ್ಮಿಕರ ಸಾವುಗಳು ಆಗಿಲ್ಲ, ಅವರ ಸೇವೆಯನ್ನ ದೇವರೇ ಮೆಚ್ಚಿ ಅವರನ್ನ ರಕ್ಷಿಸುತ್ತಾನೆ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಕಾರ್ಮಿಕ ಇಲಾಖೆಯಲ್ಲಿ ಹಲವಾರು ಸವಲತ್ತುಗಳಿದ್ದು ಅವುಗಳ ಸದುಪಯೋಗ ಮಾಡಿಕೊಂಡು ಜೀವನವನ್ನ ಉನ್ನತ ಮಟ್ಟಕ್ಕೆ ಏರಿಸಿಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಮಿಕ ಸಂಘದ ಅಧ್ಯಕ್ಷ ಸುರೇಶ್ ಹರಿಜನ, ತಹಶೀಲ್ದಾರ್ ರವಿಕುಮಾರ್ ಕೊರವರ, ಸಮಾಜ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿ ಸರಸ್ವತಿ ಗಜಕೋಶ, ಪುರಸಭೆ ಮುಖ್ಯಾಧಿಕಾರಿ ಮಲ್ಲೇಶ, ಅಶೋಕ ಕಾಳೆ, ಮಲ್ಲಿಕಾರ್ಜುನ ಇಳಿಗೇರ, HI Belagali, Maruti Vaddara, Shankaragouda Patil, Kariyappa Kattimani, Abdul Sattar Tilavalli ಇತರರು ಇದ್ದರು. Suresh Yaligara, 9 Live News, Shiggavi.